ಮಾತ್ರ ಇಡಿ ಅವ್ರ ಚಾರ್ಜ್ ಶೀಟ್ ಬಗ್ಗೆ ಈಗ ಏನಾಗಿದೆ ಇಡಿ ಅವ್ರ ಚಾರ್ಜ್ ಶೀಟ್ ಬಗ್ಗೆ ನಾನು ಮಾತಾಡೋಕೆ ನೀವು ಕೇಳಿಸ್ಕೊಳಲ್ಲ ಮೂರು ಸಾವಿರ ಮೇಲೆ ಇಡಿ ಚಾರ್ಜ್ ಶೀಟ್ ಇದ್ದಾವೆ ಯಾವಾಗ ಓದ್ಕೊಂಡಿದ್ರೆ ಏನಾಗ್ಯಾವ ಅಂತ ಹೇಳಿ ಮತ್ತೆ ಏನಾಗೈತೆ ಅಲ್ಲ ಇಡಿ ಚಾರ್ಜ್ ಶೀಟ್ಗಳು ಆಗಿರ್ತಕ್ಕಂಥದ್ದು ಇಡೀ ಮೂರು ಸಾವಿರ ಜನ ಭಾರತ ದೇಶದಲ್ಲಿ ಏನಾಗಿದೆ ಎಷ್ಟು ಜನ ಕನ್ವಿಕ್ಷನ್ ಆಗಿದೆ ಇದು ಇಡಿ ಏನಾಗಿದೆ ಅಂತಂದ್ರೆ ಕೇವಲ ರಾಜಕೀಯಕ್ಕೆ ಉಪಯೋಗಿಸ್ ಮಾಡ್ತಕ್ಕಂಥದ್ದು ಮೇಲ್ನೋಟದಲ್ಲಿ ಕಾಣ್ತಾನೆ ಇದೆ ಇನ್ನು ಮುಂದೆ ನಮ್ದು ಕೂಡ ಐ ಟಿ ತನಿಖೆ ಇದೆ ಬರುತ್ತೆ ಐ ತನಿಖೆ ಇದೆ ಬರುತ್ತಲ್ಲ ನಾಳೆ ಗೊತ್ತಾಗುತ್ತೆ ಈಗ ಅವರು ಆರೋಪ ಮಾಡ್ತಕ್ಕಂಥದ್ದು ಚಾರ್ಜ್ ಶೀಟ್ ಪ್ರಕಾರ ಅವ್ರು ಕರೆಕ್ಟ್ ಇದೆ ಅಂತ ಇಟ್ಕೊಳ್ಳಿ ಈ ತರದ ಇಡಿ ಚಾರ್ಜಸ್ಗಳಲ್ಲಿ ಎಷ್ಟು ಜನಕ್ಕೆ ಈ ದೇಶದಲ್ಲಿ ದೇಶದಲ್ಲಿ ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ ಒಂದು ಹೈಕೋರ್ಟ್ ಹೋಗ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಹೋಗ್ಲಿ ಇಡಿಗಳು ಮೊನ್ನೆ ಸಿಬಿಐ ನೋರೇ ಆ ಒಂದು ರೇಪ್ ಕೇಸಿಗೆ ಇರ್ತಕ್ಕಂಥ ರೇಪ್ ಕೇಸಿಗೆ ಅವ್ರು ಹೋಗಿ ಅಲ್ಲ ಕೋಟೆ ಕೇಳ್ತಾ ಇದೆ ಏನ್ ಮಾಡ್ಬೇಕಂತ ಹೇಳಿ ಇಂಥವ್ರು ಹೇಳ್ಕಂತ ಕುಂದ್ರಣ ಇಂಥದ್ದು ನೀವು ಮುದ್ದೆ ಗಟ್ಟಿಯಾಗಿ ಎತ್ಕೊಂಡು ಕೇಳ್ರಿ ಬಿಜೆಪಿ ಪುಸ್ತಕ ಅಂತ ಒಬ್ಬರು ಉತ್ತರ ಕೊಡೋದಲ್ಲ ಮತ್ತೆ ಅಲ್ಲ ಬಿಜೆಪಿ ಕೇಳ್ರಿ ಸಿಬಿಐ ನೋರು ಮೊನ್ನೆ ಬೇಲ್ ಕೊಡ್ಬೇಕಾ ಬೇಲ್ ಕೊಡ್ ಬೇಲ್ ಕೊಡಬಾರಂತ ಡಿಫೆಂಡ್ ತಾನೆ ಕೋರ್ಟ್ ಅಲ್ಲಿ ನಾಟ್ ಅವ್ನು ನೋಡ್ಕೊ ಇದು ನಾನು ಹೇಳ್ತಕ್ಕಂಥದ್ದಲ್ಲ ಪೇಪರ್ನಲ್ಲಿ ನಲ್ಲಿ ಬಂದಿರ್ತಕ್ಕಂಥ ವರದಿ ನೋಡಿ ಓದಿರ್ತೀವಿ ಹೇಳಿರ್ತಕ್ಕಂಥದ್ದು ಸೊ ಈಗ ಈ ವ್ಯವಸ್ಥೆಯಲ್ಲಿ ಏನಾಗಿದೆ ಅವ್ರಿಗೆ ಬರೀ ರಾಜಕೀಯನೇ ಮಾತಾಡೋದು ಬಿಟ್ರೆ ಏನಿಲ್ಲ ಬಟ್ ಐ ವಾಂಟ್ ಟು ಮೈ ಮೈಸೂಪ್ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಚಿವರು ಉತ್ತರ ಕೊಡ್ತಾರ ರೀ ಕಾಫಿ ಕೊಡದಿವ್ರಿ ನಾವು ಸತ್ಯ ಕೇಳೋರು ಸತ್ಯ ಕೇಳು ಪಿ ಇದು ಯಾವುದು ಹೈಕೋರ್ಟ್ ಓಪನಿಂಗ್ ಬಂದಿದ್ರು ಅಂಡ್ ಐ ವಾಸ್ ಗೋಯಿಂಗ್ ಟು ಏರ್ಪೋರ್ಟ್ ನಾವು ಅಲ್ಲೇ ಕೂತ್ಕೊಂಡು ಡೋರ್ಯಾ ಒಂದು ಕಾಫಿ ಕೊಡಿದ್ವಿ ರಾಜಕೀಯ ಚರ್ಚೆ ರಾಜಕೀಯ ಚರ್ಚೆ ನಮ್ ಬಹಿರಂಗ ಎಲ್ಲಿದ್ರು ಮಾತಾಡ್ತೀವಿ ಬಟ್ ಯಾವ್ದು ಆ ತರದ್ ನೀವೇನು ರಾಜಕೀಯ ಅಂತಲ್ಲ ಆ ತರದ್ ಏನ್ ಚರ್ಚೆ ಇಲ್ಲ ಜನರಲ್ ಆಗಿ ಮಾತಾಡಿದೀವಿ ಶಾಸಕರು ಸಚಿವ ಚರ್ಚೆ ಸಿಎಂ ಅಂತ ಹೇಳಿಕೆ ಬೆನ್ನಲ್ಲೇ ನೀವು ಮೀಟಿಂಗ್ ಆ ಬೆನ್ನೆಲೆ ಅಂತಲ್ಲ ಕಾಗೆ ಕುಂದ್ರಕ್ಕೂ ಟಂಗಿ ಮುರಿ ಹಾಕು ಅವ್ರು ಹೇಳ ಮೀಟ್ ಆಗೋದಕ್ಕೇನ ಹೊರಟಿದ್ದಾರೆ ಈಗ ಮಾಡ್ಲಿರಿ ಏನಾಗಿದೆ ಈಗ ಬಿಜೆಪಿಯಲ್ಲಿ ಏನಾಗಿದೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅವರಿಗೆ ಸೊ ವಾಕ್ ಮಾಡಿದ್ರೆ ಒಳ್ಳೇದಾಗುತ್ತೆ ಹೆಲ್ತ್ ಗೆ ಒಳ್ಳೇದಾಗ್ತದೆ ಮಾಡ್ಲಿ ಅದ್ರ ಬಗ್ಗೆ ಏನು ಚರ್ಚೆ ಇಲ್ಲ ಈಗ ವಾಲ್ಮೀಕಿಗಳನ್ನ ಮೂಢಾಭರಣಗಳು ಹಿಡ್ಕಂಡ್ ಇದೇ ಮಾಡ್ತಿದ್ದಾರೆ ಈಗ ಮೂಡಾಭರಣದಲ್ಲಿ ಒಂದು ಕೇಳದು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಆಯ್ತಾ ಮತ್ತೆ ಈ ಆಫೀಸರ್ಸ್ ಮೇಲೆ ಪ್ರಾಸಿಕ್ಯೂಷನ್ ಬೇಡ ಈಗ ಏನು ಸೈಟ್ ಕೊಟ್ಟಿರ್ತಕ್ಕಂಥ ಆಫೀಸರ್ಸ್ ಅವ್ರು ಯಾರ ಮೇಲೆ ಪ್ರಾಸಿಕ್ಯೂಷನ್ ಬೇಡ ಏನ್ರಿ ಚೇರ್ಮನ್ ಮೇಲೆ ಪ್ರಾಸಿಕ್ಯೂಶನ್ ಯಾರ್ ಚೇರ್ಮನ್ ಇದ್ರಾಗ ಆ ಟೈಮ್ ನಗ್ ಯಾವ ಗವರ್ಮೆಂಟ್ ಇತ್ತು ಅವ್ರೇನ್ ಹೇಳ್ತಿದ್ದಾರೆ ಸಿದ್ದರಾಮಯ್ಯ ಮಾಡಿದಾರೆ ಅಂತ ಹೇಳ್ತಾರೆ ಅಂದ್ರೆ ಸಿಎಂ ಯಾರಿದ್ರು ಅವಾಗ ಎಂ ಮತ್ತೆ ಬೊಮ್ಮಾಯಿ ಸಾಹೇಬ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಮಾಡಬೇಕಲ್ಲ ಗೌರ್ನರು ಅಲ್ಲ ಅಧಿಕಾರಿಗಳ ಸೆಕೆಂಡ್ ರೀ ಫಸ್ಟ್ ನಾವ್ ಈಗ ನೋಡಿ ನಾವ್ ಕೇಳಿದ ಪ್ರಶ್ನೆಗೆ ಏನ್ ಮಾಡ್ಬೋದು ಏನಿಲ್ಲ ಅಂತ ಹೇಳ್ತಾರೆ ನೀವ್ ಆಯ್ತು ನೀವು ಅದೇ ಹೇಳಿ ಕೇಳಿದೆ ವೈ ಗೌರ್ನರ್ ಆಸ್ ನಾಟ್ ಅಪ್ಲೈಡ್ ಇಸ್ ಮೈಂಡ್ ಐ ಆಮ್ ಆಸ್ಕಿಂಗ್ ಯು ವೈ ಗೌರ್ನರ್ ಆಸ್ ನಾಟ್ ಆನರಬಲ್ ಗವರ್ನರ್ ಆಸ್ ನಾಟ್ ಅಪ್ಲೈಡ್ ಇಸ್ ಮೈಂಡ್ ಕೇಳ್ಬೇಕಲ್ವಾ ನೀವು ಬಿಜೆಪಿ ಅವ್ರಿಗೆ ಕೇಳ್ರಿ ಸರ್ ಪ್ರಾಸಿಕ್ಯೂಷನ್ ಬರೇ ಸಿದ್ದರಾಮಯ್ಯ ಅವ್ರ ಮೇಲೆ ಹಾಕಿಕೊಡಬೇಕು ನೂರ ಇಪ್ಪತ್ತೈದು ಸೈಟ್ ಮೇಲೆ ಕೊಡಬೇಕು ಆಮೇಲೆ ಸೈಟ್ ಕೊಟ್ಟರು ಯಾರು ಸೈಟ್ ಕೊಟ್ಟರು ಯಾರು ಅಧಿಕಾರಿಗಳು ತಾನೇ ಈಗ ಸೈಟ್ ಕೊಡ್ಬೇಕಂದ್ರೆ ಏನು ರೀ ಒಂದು ರೂಲ್ಸ್ ಹೆಂಗಿದೆ ಅವನಿಗೆ ವೆರೈಟಿ ಇದೆಯಲ್ಲೋ ಚೆಕ್ ಮಾಡಬೇಕು ವೆದರ್ ಇಸ್ ಅಲ್ ಲ್ ಲೂಸರ್ ಆರ್ ನಾಟ್ ವೆದರ್ ಅಕ್ವಿಷನ್ ಆಗಿದಿಲ್ಲ ಅವೆಲ್ಲ ಚೆಕ್ ಮಾಡ್ತಾನೆ ಸೈಟ್ ಕೊಡೋದು ಮತ್ತೆ ಇವರೆಲ್ಲ ಸೈಟ್ ಕೊಟ್ಟು ಇವರೇ ಕೊಟ್ಟು ಇವರ ಅಧಿಕಾರದಲ್ಲಿ ಸೈಟ್ ಕೊಟ್ಟು ಮತ್ತೆ ಮೂಡಕ್ಕೆ ನಾವು ಹೋಗಿ ಪಾದಯಾತ್ರೆ ಅಂತಾರಲ್ಲ ಮತ್ತು ಹದಿನಾಲ್ಕು ಸೈಟಿಗೆ ಯಾಕೆ ನೂರ ಇಪ್ಪತ್ತೈದು ಸೈಟಿಗೆ ಪಾದಯಾತ್ರ ಆಗಬೇಕು ನಂಬರ್ ಒನ್ ನಂಬರ್ ಟು ಎಲ್ಲ ಆಫೀಸರ್ಸ್ ಮೇಲೆ ಪ್ರಾಸಿಕ್ಯೂಷನ್ ಆಗಬೇಕು ಸೈಟ್ ಯಾರು ಪಡ್ಕೊಂಡ್ರೆ ಅವ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಆಗಬೇಕಲ್ಲ ನಮ್ಮ ಮಾದವಿರೋದಲ್ಲೂ ಸೊ ಇದಕ್ಕೆ ನೋಡಿದೆ ಮೇಲ್ನೋಟದಲ್ಲಿ ಬರೀ ರಾಜಕೀಯ ಬಿಟ್ಟರೆ ನೀನಿಲ್ಲ ಈಗ ಬಿಜೆಪಿಯವರು ಮಾಡಿರೋ ಬಿಲ್ಗಳು ಇದಾವಲ್ಲ ಅಂತವೇ ನಾವು ಕೊಡ್ತಿರೋದೀಗ ಎರಡು ಲಕ್ಷ ಕೋಟಿ ಹೆಚ್ಚು ಯಾವುದೇ ರೀತಿಯ ಬಿಲ್ ಕೊಡ್ಲಾರಂಗೆ ಟೆಂಡರ್ಗಳು ಕರೆದು ಹೋಗ್ಬಿಟ್ಟಿದ್ದಾರೆ ಅದನ್ನು ಅದ್ರ ಜೊತೆಗೆ ಇವತ್ತೇನು ಇಲ್ಲಿ ಇಂದಿರಾ ಕ್ಯಾಂಟೀನ್ ಬಿಲ್ ಅಬ್ವಿಯಸ್ಲಿ ಗೋರ್ಮೆಂಟ್ ಇದೆ ಕೊಟ್ಟೆ ಕೊಡ್ತದೆ ಕೊಡ್ತೀವಿ ಕೂಡ ಕಷ್ಟ ಕಷ್ಟ ಆಗ್ಲೇಬೇಕು ಈ ಬಿಸ್ನೆಸ್ ಅಂದ್ಮೇಲೆ ಸ್ವಲ್ಪ ಕಷ್ಟ ಹೆಚ್ಚು ಕಮ್ಮಿ ಆಗುತ್ತಲ್ಲ ಹೋಗಿದ್ವಿ ನಾನು ಸ್ವತಃ ಆಸ್ಪತ್ರೆಗೆ ಹೋಗಿದ್ರೆ ಇಟ್ಸ್ ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಇದೆ ಅದು ಈ ತರ ಸೇಫ್ಟಿ ಆಸ್ಪೆಕ್ಟ್ ನ ಬಿಟ್ಟು ಕಾಂಟ್ರಾಕ್ಟರ್ ಗಳು ಮಾಡಿರ್ತಕ್ಕಂಥದ್ದು ಇದು ಒಂದೇ ಅಲ್ಲ ಬಹಳಷ್ಟು ಜಾಗದಲ್ಲಿ ಆಗ್ತಾ ಇದೆ ಸೊ ಅದು ಸರ್ಕಾರನ ಮುಂಜಾಗ್ರತೆ ವಹಿಸಬೇಕು ಆಮೇಲೆ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಇವತ್ತು ಕೇಸ್ ಹಾಕ್ಲಿಕ್ಕೆ ಅದೇನು ಪ್ರಕ್ರಿಯೆ ಇದೆ ಕಾನೂನು ಪ್ರಕಾರ ಮಾಡ್ತೀವಿ